ನಾನು ಗೌತಮಿ ಅಂತರಂತೂ ನಾನು ಕೇಳಲ್ಲ. ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ.
Bigg Boss ಮನೆಯಲ್ಲಿ ಇರುವ ಸ್ಪರ್ಧಿಗಳೆಲ್ಲರೂ ಈಗಾಗ್ಲೇ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರಾಗಿದ್ದಾರೆ.
ಯಾರು ಮಾತಾಡ್ಬೇಡಿ ಮಂಜು ಅವರೇ, ನಿಮ್ಗೆ ಇಪ್ಪತ್ತು ಸತಿ ನಾನು ಹೇಳೋದಕ್ಕಾಗಲ್ಲ.
ಇವರು bigg boss ಮನೆಯಲ್ಲಿ ಇರುವಾಗ ಕೆಲವೊಂದು ಸ್ಪರ್ಧಿಗಳ ವೈಯಕ್ತಿಕ ವಿಚಾರಗಳ ಬಗ್ಗೆ ಕೆಲವೊಂದು ವಿಡಿಯೋಗಳು ವೈರಲ್ ಆಗ್ತಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. Bigg Boss ಮನೆಯಲ್ಲಿ ಇರುವ ಸ್ಪರ್ಧಿಗಳೆಲ್ಲರೂ ಈಗಾಗ್ಲೇ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರಾಗಿದ್ದಾರೆ, ಸೆಲೆಬ್ರಿಟೀಸ್ಗಳಾಗಿದ್ದಾರೆ. ಇವರೆಲ್ಲ ಈಗಾಗ್ಲೇ ಜನರಿಗೆ ಗೊತ್ತಿರೋರೇ ಇದ್ದಾರೆ. ಆದ್ರೆ ಈಗ ಇವರು bigg boss ಮನೆಯಲ್ಲಿ ಇರುವಾಗ ಕೆಲವೊಂದು ಸ್ಪರ್ಧಿಗಳ ವೈಯಕ್ತಿಕ ವಿಚಾರಗಳ ಬಗ್ಗೆ ಕೆಲವೊಂದು ವಿಡಿಯೋಗಳು ವೈರಲ್ ಆಗ್ತಿದೆ. ಹಾಗಿದ್ರೆ ಯಾವ ಯಾವ ಸ್ಪರ್ಧೆ ಬಗ್ಗೆ ಏನೇನ್ ಸುದ್ದಿಗಳು ವೈರಲ್ ಆಗ್ತಿದೆ ಅನ್ನೋದ್ರ ಸ್ಟೋರಿ ಇಲ್ಲಿದೆ ನೋಡಿ.
ಈ ಬಾರಿಯ ಬಿಗ್ ಬಾಸ್ನ ಮೊದಲ ವಾರದ ಎಪಿಸೋಡ್ಗೆ ಹಿಂದಿಗಿಂತಲೂ ಹೆಚ್ಚಿನ ಟಿಆರ್ಪಿ ಬಂದಿದೆ. ಸುದೀಪ್ ಅವರು ನಡೆಸಿಕೊಡುವ ಕೆಲವೊಂದು ಎಪಿಸೋಡ್ಗೂ ಕೂಡ ಹೈಯೆಸ್ಟ್ ಟಿಆರ್ಪಿ ಬಂದಿದೆ. ಆದ್ರೆ ಇದನ್ನ ಕಾಪಾಡಿಕೊಂಡು ಹೋಗಲು bigg boss ಶೋಗೆ ಆಗ್ತಾ ಇಲ್ಲ. ಇದರ ಮಧ್ಯೆ ಶೋನ ಆಂಕರ್ ಆಗಿರುವ ಕಿಚ್ಚ ಸುದೀಪ್ ಕೂಡ ಇದೇ ತಾವು ನಡೆಸಿಕೊಡುವ ಲಾಸ್ಟ್ ಸೀಸನ್ ಅಂತ ಹೇಳಿದ್ದಾರೆ. ಈ ಎಲ್ಲದರ ನಡುವೆ ಬಿಗ್ ಬಾಸ್ನ ಟಿಆರ್ಪಿ ಏರುಪೇರು ಆಗುತ್ತಲೇ ಇದೆ. ಸಾಮಾನ್ಯವಾಗಿ bigg boss ಶೋ ಮುಗಿಯುವಾಗ ಅಥವಾ bigg boss ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಇಲ್ಲದೆ ಇದ್ದಾಗಲೇ bigg boss ಮನೆಯ ಒಳಗಿರುವ ಸ್ಪರ್ಧಿಗಳ ಪರ್ಸನಲ್ ಲೈಫ್ ಬಗ್ಗೆ ಕೆಲವೊಂದು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಈ ಬಾರಿ ಕೂಡ ಅದೇ ರೀತಿ ಆಗಿರೋದು ಅಭಿಮಾನಿಗಳ ಕುತೂಹಲಕ್ಕೆ ಕಾರಣವಾಗಿದೆ. ಕಳೆದ ವರ್ಷದ bigg boss ಸಮಯದಲ್ಲಿ ಡ್ರೋನ್ ಪ್ರತಾಪ್, ಸಂಗೀತ, ಕಾರ್ತಿಕ್ ಮಹೇಶ್, ವಿನಯ್ ಗೌಡ ಇವರ ಬಗ್ಗೆ ವಿಡಿಯೋಗಳು ವೈರಲ್ ಆಗಿತ್ತು. ಸಂಗೀತ ಶೃಂಗೇರಿ bigg boss ಮನೆಯಲ್ಲಿ ಸದ್ದು ಮಾಡಲು ಆರಂಭ ಮಾಡಿದಾಗ ಎಷ್ಟೇ ಹಣ ಕೊಟ್ಟರೂ ನಾನು bigg boss ಮನೆಗೆ ಹೋಗೋದಿಲ್ಲ ಅಂತ ಅವರು ಹೇಳಿದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಅದೇ ರೀತಿ ಡ್ರೋನ್ ಪ್ರತಾಪ್ ಕೂಡ ನನಗೆ ಕೆಲಸ ಮಾಡಲು, ಸಾಧನೆ ಮಾಡಲು ತುಂಬಾ ಇದೆ, bigg boss ಮನೆಗೆ ಹೋಗಿ ಟೈಮ್ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇನ್ನು ಕೆಲವರ ವಿಡಿಯೋಗಳು ಕಾಲ ಕಾಲಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿತ್ತು. ಈ ಬಾರಿ ಕೂಡ ಅಂತತೆ ಘಟನೆಗಳು ರಿಪೀಟ್ ಆಗ್ತಾ ಇದೆ. ಆದ್ರೆ ಇದ್ಯಾಕೆ ಹೀಗೆ ಅನ್ನೋದನ್ನ ನೋಡೋದಾದ್ರೆ ಇದ್ರಲ್ಲಿ ಸ್ವತಃ bigg boss ಕೈವಾಡವೂ ಇರಬಹುದು ಅನ್ನೋದು ಜನರ ಅಭಿಪ್ರಾಯ ಆಗ್ತಾ ಇದೆ. ಈ ಬಾರಿ ಕೂಡ ಮೋಕ್ಷಿತಾ ಪೈ ಮಕ್ಕಳ ಕಳ್ಳಿ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. Bigg boss ಮನೆಯಲ್ಲಿ ಮೋಕ್ಷಿತಾ ಪೈ ಬಲಿಷ್ಠ ಸ್ಪರ್ಧಿಯಾಗಿ ಕಾಣಿಸಿಕೊಳ್ಳುವ ಹಂತದಲ್ಲೇ ಹತ್ತು ವರ್ಷದ ಹಿಂದೆ ಅವರದ್ದು ಎನ್ನಲಾಗುವ ಕಿಡ್ನಾಪ್ ಕೇಸ್ ಸ್ಟೋರಿ ವೈರಲ್ ಆಗಿದೆ. ಇಲ್ಲಿಯವರೆಗೂ ಅದು ಸುದ್ದಿಯಲ್ಲೇ ಇದ್ದಿರ್ಲಿಲ್ಲ.
ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಟಿಆರ್ಪಿ ಡೌನ್ ಆಗುವ ಲಕ್ಷಣ ಕಾಣುವಾಗ್ಲೇ ಮೋಕ್ಷಿತಾ ಪೈ ಕಿಡ್ನಾಪ್ ಕೇಸ್ನ ವಿಡಿಯೋ ವೈರಲ್ ಆಗಿದೆ. ಇದರಲ್ಲಿ ಮೋಕ್ಷಿತಾ ಹೆಸರು ಐಶ್ವರ್ಯ ಅಂತಿದೆ. ಎರಡ್ ಸಾವಿರದ ಹದಿನೇಳರಲ್ಲೇ ಈ ಕೇಸ್ ಇತ್ಯರ್ಥ ಕೂಡ ಆಗಿದೆ. ಇಷ್ಟೆಲ್ಲ ಇದ್ರೂ ಈ ಹಂತದಲ್ಲಿ ಆಕೆಯ ಹತ್ತು ವರ್ಷದ ಹಿಂದಿನ ಘಟನೆಯನ್ನು ವೈರಲ್ ಮಾಡಿದ್ದು ಯಾರು ಅನ್ನೋದು ಎಲ್ಲರ ಎದುರಿಗೆ ಇರುವ ಬಿಗ್ ಪ್ರಶ್ನೆಯಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಬಲಿಷ್ಠ ಸ್ಪರ್ಧಿಗಳಾಗಿ ಕಾಣುತ್ತಿರುವ ಮತ್ತೊಬ್ಬ ಸ್ಪರ್ಧಿ ಕಿರುತೆರೆ ನಟಿ ಗೌತಮಿ ಜಾಧವ್. ಪಾಸಿಟಿವ್ ಗೌತಮಿ ಎಂದೇ ಟ್ರೆಂಡ್ ಆಗಿರುವ ಗೌತಮಿ ಅವರ ಮದುವೆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇದರಲ್ಲಿ ವಿಶೇಷ ಅಂತ ಏನಿಲ್ಲ. ಆದ್ರೆ ಕಿಚ್ಚ ಸುದೀಪ್ ಮದುವೆಗೆ ಬಂದಿದ್ದನ್ನ ವಿನಾಕಾರಣ ವೈರಲ್ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಗೌತಮಿ ಇತ್ತೀಚೆಗೆ ಮದುವೆ ಆದವರೇನಲ್ಲ, ಆದ್ರೆ ಆಕೆಯ ಮದುವೆಗೆ ಕಿಚ್ಚ ಸುದೀಪ್ ಹೋಗಿದ್ದನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುತ್ತಿರುವ ಬಿಗ್ ವ್ಯಕ್ತಿ ಯಾರು ಅನ್ನೋದೇ ಕುತೂಹಲ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿರುವ ಮತ್ತೊಬ್ಬ ಸ್ಪರ್ಧಿ ಶಿಶಿರ್ಗೆ ಈಗಾಗಲೇ ಮದುವೆ ಆಗಿದೆ. ಅದನ್ನ ಅವರು ಕೂಡ ಸ್ವತಃ ಹೇಳ್ಕೊಂಡಿದ್ದಾರೆ. ಆದ್ರೆ ಶಿಶಿರ್ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಸ್ಪರ್ಧಿಯಾಗಿ ಕಾಣಿಸಿಕೊಳ್ಳುವ ಹಂತದಲ್ಲೇ ಶಿಶಿರ್ ಅವರ ಮೊದಲ ಪತ್ನಿ ಯಾರು ಅನ್ನೋದರ ವಿವರ ಬಹಿರಂಗವಾಗ್ತಾ ಇದೆ. ಚೈತ್ರ ಅವರು ಕೂಡ ಒಂದು ಪ್ರಕರಣದ ವಿಚಾರವಾಗಿ ಜೈಲಿಗೆ ಹೋಗಿ ಬಂದಿದ್ರು. ಇದಾದ ಮೇಲೆ ಕೆಲವು ವಿಚಾರಣೆಗಳು ಕೂಡ ನಡೆದಿದೆ. ಆದ್ರೆ ಈಗ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ್ಲೇ ಅವರಿಗೆ ಮತ್ತೊಮ್ಮೆ ವಿಚಾರಣೆಗೆ ಕರೆದಿದ್ದಾರೆ. ಅವರು ಬಿಗ್ ಬಾಸ್ ಮನೆಯಿಂದ ಕೋರ್ಟ್ಗೆ ಹೋಗುವ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗಿದೆ. ಇನ್ನು ಗೌತಮಿ, ಮೋಕ್ಷಿತಾ, ಶಿಶಿರ್ ಅವರ ವಿಚಾರಗಳನ್ನ ನೋಡೋದಾದ್ರೆ ಇವ್ರು ಯಾರು ಇಂಡಸ್ಟ್ರಿಗೆ ಹೊಸಬ್ರಲ್ಲ. ಆದ್ರೆ ಇವರ ಬಗ್ಗೆ ಗೊತ್ತಿಲ್ಲದೆ ಇರುವ ವಿಚಾರಗಳು ಈಗ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಟ್ರೆಂಡಿಂಗ್ ಆಗ್ತಾ ಇರೋದು ಎಲ್ಲರಿಗೂ ಆಶ್ಚರ್ಯ ಅನ್ನಿಸ್ತಾ ಇದೆ.
ನೋಡಿದ್ರಿ ಅಲ್ಲ, ಈಗ ವೈರಲ್ ಆಗ್ತಿರೋ ಸ್ಪರ್ಧಿಗಳ ವಿಚಾರಗಳು ಈಗಾಗ್ಲೇ ತುಂಬಾ ಹಳೆಯ ವಿಚಾರಗಳಾಗಿದೆ. ಇದೆಲ್ಲ ಆಗಿ ಅನೇಕ ವರ್ಷಗಳೇ ಆಗಿದೆ. ಆದ್ರೆ ಈಗ ಈ ವಿಚಾರಗಳು ವೈರಲ್ ಆಗ್ತಿದೆ. ಅದು ಇವರೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ್ಲೇ ಇದು ವೈರಲ್ ಆಗ್ತಿದೆ. ಇದು ಒಂದ್ ರೀತಿಯಲ್ಲಿ ಸ್ಪರ್ಧಿಗಳಿಗೆ ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಆಗ್ಬೋದು. ಆದ್ರೆ ಈಗ ಇವರು ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಈ ತರ ವಿಚಾರಗಳು ಯಾಕೆ ವೈರಲ್ ಆಗ್ತಿದೆ, ಯಾರು ವೈರಲ್ ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.